ಸಂಗಾತಿಗಳೇ, ದೇವನಹಳ್ಳಿಯಲ್ಲಿ ನಡೆದ ರೈತರ ಪ್ರತಿಭಟನೆ ಮತ್ತು ಹೋರಾಟ, ದೇವನಹಳ್ಳಿ ಚಲೋ, ರೈತ, ಕಾರ್ಮಿಕ, ದಲಿತ, ಯುವಜನ, ವಿದ್ಯಾರ್ಥಿ ಎಲ್ಲ ಸಂಘಟನೆಗಳ ದೇವನಹಳ್ಳಿ ಚಲೋ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಇವತ್ತು ಪೊಲೀಸ್ನವರು ನಮ್ಮನ್ನು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಬಂಧನಕ್ಕೊಳಗಾಗಿ, ದಸ್ತಗಿರಿಯಾಗಿ ಇವತ್ತು ಜೈಲುಗಳಿಗೆ ಹೋಗ್ತಾ ಇದ್ದೀವಿ. ಇದನ್ನು ಎಲ್ಲ ನಮ್ಮ ಸಂಗಾತಿಗಳಿಗೆ ತಿಳಿಸಿ ಹೋರಾಟವನ್ನು ಮುಂದುವರ್ಸೋದಕ್ಕೆ ನೀವೆಲ್ಲರೂ ಮುಂದೆ ಬರಬೇಕು ಅಂತೇಳಿ ನಮ್ಮ ದಲಿತ ಹಕ್ಕುಗಳ ಸಮಿತಿ ಪರವಾಗಿ ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ದಲಿತ ಹಕ್ಕುಗಳ ಸಮಿತಿ ರಾಜ್ಯ ಸಮಿತಿ ಬೆಂಬಲ ನೀಡಿದ ದೇವನಹಳ್ಳಿ ಚಲೋ ಕಾರ್ಯಕ್ರಮ ಅಂಗವಾಗಿ ಎಲ್ಲ ಕಾರ್ಯಕರ್ತರನ್ನು ಬಂಧನ ಮಾಡಿದ್ದಾರೆ. ಪೊಲೀಸ್ನವರು ನಮ್ಮನ್ನು ಬಂಧಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಸ್ನಲ್ಲಿ ನಾವು ಪ್ರಯಾಣ ಮಾಡ್ತಾ ಇದ್ದೀವಿ ಬಂಧನಕ್ಕೊಳಗಾಗಿ. ಈ ವಿಚಾರವನ್ನು ಎಲ್ಲ ಸಂಗಾತಿಗಳಿಗೆ ತಿಳಿಸಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟಗಳನ್ನು ಮಾಡಲಿಕ್ಕೆ ತಯಾರಿ ಮಾಡಬೇಕು ಅಂತೇಳಿ ದಲಿತ ಹಕ್ಕುಗಳ ಸಮಿತಿ ರಾಜ್ಯ ಸಮಿತಿ ಕರೆ ನೀಡ್ತಾ ಇದೆ.